ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಒಳ್ಳೆ ನರ್ಸರಿಗೆ ಕರ್ಕೊಂಬಂದಿದ್ದೀನಿ ನಿಮ್ಮನ್ನು. ಬನ್ನಿ ಹೋಗೋಣ, ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ ಮತ್ತು ಎಷ್ಟು ರೇಟು ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ಇಲ್ಲಿ ನಾನು ನರ್ಸರಿಗೆ ಬಂದಿದ್ದೀನಿ. ಆ ನರ್ಸರಿನಲ್ಲಿ ಸ್ಟಾರ್ಟಿಂಗ್ಗೆ ನೋಡಿ ಇಲ್ಲಿ ಸಂಪಿಗೆ ಗಿಡ ಇಟ್ಟಿದ್ದಾರೆ. ತುಂಬ ಖುಷಿ ಆಯಿತು ನನಗಂತ ಸಂಪಿಗೆ ಗಿಡ ನೋಡಿ. ಅದರಲ್ಲೂ ಹೂವೆಲ್ಲ ಬಿಟ್ಟಿತ್ತು. ಇದು ರೇಟು 200 ರೂಪಾಯಿ ಅಂದರು. ನಾನೇನು ತಗೊಳ್ಳಿಲ್ಲ ಇದನ್ನು. ಅಂದರೆ ಸ್ವಲ್ಪ ಹೂವೆಲ್ಲ ತುಂಬಾ ಬಿಟ್ಟಿತ್ತು. ಅಂದರೆ ಇವಾಗ ಸೀಸನ್ ಅನಿಸುತ್ತೆ, ಹಾಗಾಗಿ ಹೆಚ್ಚಾಗಿ ಸಂಪಿಗೆ ಹೂವೆಲ್ಲ ಬಿಟ್ಟಿತ್ತು. ನೋಡಿ, ನಾನು ಒಂದು ಸ್ವಲ್ಪ ಹಾರ್ವೆಸ್ಟ್ ಮಾಡಿ ಒಂದು 5 ಸಂಪಿಗೆ ಹೂವು ನಾನು ಮುಡ್ಕೊಂಡೆ. ನನಗಂತೂ ಸಂಪಿಗೆ ಹೂವು ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ನರ್ಸರಿನಲ್ಲಿ ನೀವು ಗುಲಾಬಿ ರೇಟ್ ಕೇಳಿದ್ರಂತೂ ತುಂಬಾ ಶಾಕ್ ಆಗ್ತೀರಾ, ಅಷ್ಟು ಕಡಿಮೆ ರೇಟು. ನೋಡಿ, ಇವೆಲ್ಲ ಗುಲಾಬಿ ಗಿಡಗಳು ತುಂಬ ಚೆನ್ನಾಗಿದೆ, ಕಲರ್ ಕಲರು. ಅಂದರೆ ಪಾಟಲ್ಲಿರೋದು 30 ರೂಪಾಯಿ, ಕವರಲ್ಲಿರೋದು 25 ರೂಪಾಯಿ. ಅಂದರೆ 25 ರೂಪಾಯಿ ಅಂದ್ರೂ ಹೆಲ್ದಿಯಾಗಿ ಗಿಡಗಳು ಚೆನ್ನಾಗಿದ್ದಾವೆ. ಇಷ್ಟು ರೇಟು ಕಡಿಮೆ ಸಿಕ್ಕಿದಾಗ ಯಾರು ತಾನೇ ಬಿಡ್ತಾರೆ ಹೇಳಿ. ನಾನು ಒಂದು 4 ಗಿಡ ತೊಗೊಂಬಂದಿದ್ದೀನಿ ಗುಲಾಬಿ ಗಿಡನ. ನನಗಂತೂ ಆ ರೇಟ್ ಕೇಳಿದ ತಕ್ಷಣವೇ ಫುಲ್ಲು ಶಾಕು, ಇಷ್ಟು ಕಡಿಮೆನಾ? ಕೆಲವೊಂದು ಕಡೆ ಎಲ್ಲ 100 ರೂಪಾಯಿ ಇರುತ್ತೆ ಮತ್ತು 200 ರೂಪಾಯಿ ಎಲ್ಲ ಇರುತ್ತೆ. ಇವ್ರು ನೋಡಿದ್ರೆ ಬರೀ 25 ರೂಪಾಯಿ 30 ರೂಪಾಯಿ ಹೇಳ್ತಿದ್ದಾರಲ್ಲ ಅಂತ ನನಗೆ ತುಂಬಾ ಖುಷಿ ಆಯಿತು. ಒಂದು ಕಡೆ ಆಶ್ಚರ್ಯ, ಒಂದು ಕಡೆ ಖುಷಿ, ಅಷ್ಟು ಖುಷಿ ನನಗೆ. ನನ್ನ ಗಾರ್ಡನಲ್ಲಿ ಯಾವ್ಯಾವ ಕಲರ್ ಇಲ್ಲ ನೋಡಿಬಿಟ್ಟು ಆ ಕಲರ್ನ ತಗೊಂಡು ಬಂದಿದ್ದೀನಿ ನಾನು. ಅಂದರೆ ನಾನು ಎಷ್ಟು ಗಿಡ ತೊಗೊಂಬಂದಿದ್ದೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ, ನನಗಂತೂ ಅಲ್ಲಿ ನೋಡ್ತಾ ಇದ್ರಂತೂ ಬರೋದಕ್ಕೆ ಮನಸ್ಸೇ ಆಗ್ತಾಯಿಲ್ಲ, ಅಷ್ಟು ಖುಷಿ ಅಂದರೆ ಖುಷಿ ನನಗೆ. ಅದರಲ್ಲೂ ರೇಟ್ ಕೇಳಿದ್ರಂತೂ ನನಗೆ ಫುಲ್ಲು ಆಶ್ಚರ್ಯನೋ ಆಶ್ಚರ್ಯ, ಅಷ್ಟು ಕಡಿಮೆ ರೇಟು. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಅಂದರೆ ಈ ನರ್ಸರಿ ಸ್ವಲ್ಪ ಮೇನ್ ರೋಡಿಂದ ಒಳಗಡೆ ಹೋಗಬೇಕು, ಹಂಗಾಗಿ ಸ್ವಲ್ಪ ಮೇನ್ ರೋಡುಗಳಲ್ಲೆಲ್ಲ ಕೇಳಿದ್ರೆ ರೇಟ್ ಜಾಸ್ತಿ ಇರುತ್ತೆ. ಅಂದರೆ ಮೇನ್ ರೋಡಿಂದ ಒಳಗಡೆ ಹೋಯ್ತು ಅಂದರೆ ಅಲ್ಲಿ ಸುಮಾರು ನರ್ಸರಿಗಳಿದ್ದಾವೆ. ನನಗೂ ಗೊತ್ತೇ ಇರಲಿಲ್ಲ. ನಮ್ಮ ಯಜಮಾನ್ರು ಬಾ ಈ ಕಡೆ ಹೋಗಿ ನೋಡೋಣ, ಅಲ್ಲಿದ್ದಾವೋ ಏನೋ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರು. ಅಂದರೆ ಕರ್ಕೊಂಡೋದಾಗ ತುಂಬಾ ಖುಷಿ ಆಯಿತು ನನಗೆ. ಒಂದು ನಾನು 25 ರೂಪಾಯಿ ದಾಸವಾಳ ಗಿಡ ಅಂತ ವಿಡಿಯೋ ಹಾಕಿದ್ದೆ ನೋಡಿ, ಆ ಕಡೆನೇ ಇರೋದು ಇದು. ಅದು ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ನಾನು ಹಾಕ್ತೀನಿ. ನಿಮಗೆ ಯಾರಿಗಾದರೂ ಬೇಕಿತ್ತು ಅಂದರೆ ಹೋಗಿ ತಗೊಳ್ಳಿ. ಅದರಲ್ಲೂ ಇಷ್ಟು ಕಡಿಮೆ ರೇಟಿಗೆ ಸಿಗ್ತಿದೆಯಲ್ಲ, ಹೋಗಿ ತಗೊಳ್ಳಿ. ಜಾಸ್ತಿ ಎಲ್ಲ ಕೊಡೋಕೆ ಹೋಗಬೇಡಿ. ಯಾಕೆಂದರೆ ನನ್ನ ಗಾರ್ಡನ್ನಲ್ಲಿ ಇರೋಂತಹ ಗಿಡಗಳನ್ನ ನಾನು ಫಸ್ಟ್ ಒಂದು ನರ್ಸರಿನಲ್ಲಿ, ಈ ನರ್ಸರಿ ಅಲ್ಲ, ನಾನು ಇನ್ನೊಂದು ನರ್ಸರಿನಲ್ಲಿ ತೊಗೊಂಡು ಬಂದಿದ್ದೆ ನಾನು. ಅದನ್ನು 25 ರೂಪಾಯಿಯೇ ಕೊಟ್ಟು ತಗೊಬಂದಿದ್ದು. ಆದರೂ ಅದು ಗಿಡ ಚೆನ್ನಾಗಿ ಬಂದಿದೆ. ನೋಡಿ, ಅಲ್ಲಿ ನಾನು ವೀಡಿಯೋ ಮಾಡ್ತಿದ್ರೆ ಬಿಸಿಲಲ್ಲಿ ನಮ್ಮ ಯಜಮಾನ್ರು ನೋಡಿ ಅಲ್ಲಿ ಕೂತಿದ್ದಾರೆ. ಕೆಲಸದವರಲ್ಲಿ ಕೂರಕ್ಕೆ ಅಂತ ಒಂಥರ ಶೀಟ್ ಥರ ಹಾಕಿದ್ರು, ಇವರು ಹೋಗಲ್ಲಿ ಕೂತಿದ್ದಾರೆ. ನೋಡಿ, ಇವೆಲ್ಲ ದೊಡ್ಡ ದೊಡ್ಡ ಗಿಡಗಳು, ಅಂದರೆ ಮದರ್ ಪ್ಲಾಂಟ್ ಅನಿಸುತ್ತೆ. ಅದರಿಂದ ಇವರು ಕಟಿಂಗ್ ತೆಗೆದು ಅದು ಸಸಿ ಮಾಡ್ತಿದ್ದಾರೆ. ಇದೊಂಥರ ಶೋ ಗಿಡ, ಅದ್ರ ಹೆಸರು ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡಿ. ಮತ್ತು ಇನ್ನು ಈ ಸೈಡು ಮಾವಿನ ಗಿಡ ಮತ್ತು ಸಪೋಟ ಗಿಡ ಇದೆಲ್ಲ ಹೆಚ್ಚು. ಅಂದರೆ ಎಲ್ಲ ಥರ ಗಿಡಗಳು ಇದ್ದಾವೆ. ನಾನು ಹೆಚ್ಚಾಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಅಂದರೆ ಇದು ಹಣ್ಣಿನ ಗಿಡಗಳನ್ನೆಲ್ಲ ನಾನು ಜಾಸ್ತಿ ಮಾಡಿಲ್ಲ, ಬಂದರೆ ಬರೀ ರೋಸ್ ಗಿಡಗಳನ್ನೇ ಜಾಸ್ತಿ ಮಾಡಿದ್ದೀನಿ. ನೋಡಿ, ಇದೆಲ್ಲ ಸಪೋಟ ಗಿಡ. ಈ ನರ್ಸರಿಗೆ ಹೋಗಿ ನಿಮಗೆ ಯಾವ ಗಿಡ ಬೇಕೋ ಆ ಗಿಡ ಸಿಗುತ್ತೆ ಇಲ್ಲಿ.
ನೋಡಿ, ಇವರು ಕೆಲಸದವರು. ಅಂದರೆ ಅದು ಅದರಲ್ಲಿ ದೊಡ್ಡ ದೊಡ್ಡದು ಇರುತ್ತಲ್ಲ, ಅದನ್ನೆಲ್ಲ ಸಪ್ರೇಟ್ ಡಿವೈಡ್ ಮಾಡ್ತಿದ್ದಾರೆ. ಮತ್ತು ಪಾಟಲ್ಲಿರೋದೇ ಒಂದು ಕಡೆ ಡಿವೈಡ್ ಮಾಡ್ತಿದ್ದಾರೆ. ಅಂದರೆ ಪಾಟಲ್ಲಿರೋ ಅಂತಹದ್ದು, ಚಿಕ್ಕ ಪಾಟಲ್ಲಿರೋ ಅಂಥದ್ದು 30 ರೂಪಾಯಿ, ಈ ಕವರಲ್ಲಿರೋ ಅಂಥದ್ದು 25 ರೂಪಾಯಿ. ಅದು ಈ ಗಿಡ ಆದರೆ ಪರವಾಗಿಲ್ಲ, ನಾನು ಸ್ಟಾರ್ಟಿಂಗ್ ತಗೊಬಂದು ನನ್ನ ಗಾರ್ಡನಲ್ಲಿ ಹಾಕಿದ್ದೀನಿ ನೋಡಿ, 25 ರೂಪಾಯಿ ಅಂತ. ಅದಂತೂ ಒಂದು ಸಣ್ಣ ಒಂದು ಹಂಚಿ ಕಡ್ಡಿ ದಪ್ಪ ಅಷ್ಟೇ ಇದ್ದಿದ್ದು. ಇವತ್ತು ನೋಡಿ ಅದು ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿ ಎಲೆಗೆ ಒಂದೊಂದು ಹೂ ಬಿಡ್ತಿದ್ದೆ ನನ್ನ ಗಾರ್ಡನಲ್ಲಿ. ನೋಡಿ, ಇವೆಲ್ಲ ಕಟಿಂಗ್ ಇಟ್ಟಿದ್ದಾರೆ, ಇವಾಗ ಇಟ್ಟಿದ್ದಾರೆ ಅನಿಸುತ್ತೆ. ಅದರಲ್ಲೂ ಎರಡೆರಡು ಎಲೆ ಎಲ್ಲ ಬಂದು ಚಿಗುರು ಸಹ ಬಂದಿದೆ. ಅಂದರೆ ಈ ನರ್ಸರಿನಲ್ಲಿ ಜಾಸ್ತಿ ಇವರು ರೋಸ್ ಗಿಡನೇ ಬೆಳೆಸೋದಂತೆ. ಹಂಗಾಗಿ ಎಲ್ಲಿ ಯಾವ ಕಡೆ ನೋಡಿದ್ರೂ ಬರೀ ರೋಸ್ ಗಿಡಗಳೇ ಇತ್ತು. ನೋಡಿ, ಇದೆಲ್ಲ ಮದರ್ ಪ್ಲ್ಯಾಂಟು. ಅಂದರೆ ತುಂಬ ಚೆನ್ನಾಗಿದೆ ನರ್ಸರಿ ಅಂತೂ. ಅವರು ಇಲ್ಲಿಂದ ಹೊರಗಡೆನೆ ಜಾಸ್ತಿ ಕಳಿಸ್ತಾರಂತೆ ಗಿಡಗಳನ್ನೆಲ್ಲ. ಈ ಲೋಕಲ್ ನರ್ಸರಿ ಅವರೆಲ್ಲ ಬಂದು ಇಲ್ಲೇ ತಗೊಂಡೋಗೋಂಥದ್ದು. ಅಲ್ಲಿ ಟೆಂಪೋಗೂ ಸಹ ತುಂಬ್ತಾ ಇದ್ರು. ನೋಡಿ, ಇವೆಲ್ಲ ಚಿಗುರು ಬಂದಿರೋ ಅಂಥದ್ದು. ಇನ್ನು ದೊಡ್ಡ ದೊಡ್ಡದನ್ನು ಸಹ ಇದೆ. ನೋಡಿ, ಇದು ಮದರ್ ಪ್ಲ್ಯಾಂಟು. ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ಬಿಟ್ಟಿದೆ ನೋಡಿ. ಅದು ನೋಡಿ ನನಗಂತೂ ತುಂಬಾ ಆಶ್ಚರ್ಯ ಆಯಿತು. ಹಂಗಾಗಿ ನಾನು ಅದನ್ನು ಸ್ವಲ್ಪ ವಿಡಿಯೋ ಮಾಡಿದೆ. ಇವೆಲ್ಲ ಮದರ್ ಪ್ಲ್ಯಾಂಟು. ಇದು ನೋಡಿ, ಅಂದರೆ ಅದು ಕ್ರೀಮ್ ಕಲರ್ ಇದೆ, ಅದ್ರ ಮೇಲೆ ಪಿಂಕ್ ಇದೆ, ಅಂದರೆ ಡಬಲ್ ಕಲರ್ ಇದೆ. ಅದು ನೋಡಿದೆ, ಅದು ಸಿಗಲಿಲ್ಲ, ಹಾಗಾಗಿ ಅದು ತಗೊಳ್ಳಿಲ್ಲ. ಅಂದರೆ ನನ್ನ ಗಾರ್ಡನಲ್ಲಿ ಇಲ್ಲದೆ ಇರೋಂತಹ ಕಲರ್ನ ನೋಡಿ ನಾನು ಒಂದು ನಾಲ್ಕೇನೋ ಗುಲಾಬಿ ಗಿಡ ತಗೊಂಡಿದ್ದೀನಿ. ಮನೆಯಿಂದ ಹೋಗ್ಬೇಕಾದ್ರೆ ನಾನು ಯಾವುದೇ ರೀತಿ ಗಿಡಗಳೆಲ್ಲ ತಗೊಳೋದೇ ಬೇಡ ಅಂತ ಅಂದ್ಕೊಂಡು ಹೋಗಿರ್ತೀನಿ. ಅಲ್ಲಿ ಹೋಗಿ ನೋಡಿ ಅದರಲ್ಲೂ ರೇಟ್ ಕಡಿಮೆ ಅಂದಾಗ ನನಗೆ ತಗೊಳ್ಳದೆ ಇರೋಕ್ಕೆ ಆಗೋದಿಲ್ಲ. ಹಂಗಾಗಿ ನಾನು ಒಂದು ನಾಲ್ಕು ಗಿಡಗಳನ್ನ ತಗೊಂಡಿದ್ದೀನಿ. ನೋಡಿ, ಅಲ್ಲಿ ದೊಡ್ಡದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಇದು ನರ್ಸರಿ ಅವ್ರದ್ದೇ ಅದು. ಅವರು ಓನರು ಅಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಅಂದರೆ ಇದು ತುಂಬ ದೊಡ್ಡ ನರ್ಸರಿ, ಒಂದು ಅದು ಎಷ್ಟೋ ಎಕರೆ ಇರ್ಬೋದೋ ಏನೋ, ನನಗೆ ಅದಷ್ಟೆಲ್ಲ ಗೊತ್ತಾಗೋದಿಲ್ಲ. ನಾವು ಇವಾಗ ನೋಡ್ಕೊಂಡು ಹೋಗಿದ್ದ ಗಿಡಗಳು ನೆಕ್ಸ್ಟ್ ಟೈಮು ನಾವು ಬರೋಷ್ಟರೊಳಗೆ ಆ ಗಿಡಗಳೇ ಇರೋದಿಲ್ಲ, ಎಲ್ಲ ಖಾಲಿಯಾಗಿಬಿಟ್ಟಿರುತ್ತೆ. ಅಂದರೆ ಹೊರಗಡೆಯಿಂದ ಬಂದು ಜಾಸ್ತಿ ತೊಗೊಂಡೋಗ್ತಾರಂತೆ ಇಲ್ಲಿ. ಹಾಗಾಗಿ ಇಲ್ಲಿ ಹೆಚ್ಚಿಗೆ ಗಿಡಗಳು ಇರೋದಿಲ್ಲ. ಸ್ವಲ್ಪ ಚಿಗುರು ಬಂದು ಹೂ ಬಂತು ಅಂದರೆ ಬೇರೆ ಕಡೆ ಎಲ್ಲ ತಗೊಂಡೋಗ್ತಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಅದರಲ್ಲೂ ಆ ಗಿಡಗಳು ನೋಡಿದ್ರೆ ಒಂದು ಕಡೆ ಖುಷಿ, ಮತ್ತು ರೇಟ್ ಕೇಳಿದ್ರೆ ಇನ್ನೊಂದು ಕಡೆ ಖುಷಿ, ಅಷ್ಟು ಖುಷಿ ಆಗುತ್ತೆ. ನಾನು ಜಾಸ್ತಿ ದುಡ್ಡೆಲ್ಲ ಕೊಟ್ಟು ತಗೊಂಬರೋದಿಲ್ಲ. ಅಂದರೆ ನೋಡ್ತೀನಿ, ನರ್ಸರಿಗಳಲ್ಲಿ ಸ್ವಲ್ಪ ರೇಟೆಲ್ಲ ಕಡಿಮೆ ಇದ್ದರೆ ಮಾತ್ರ ತೊಗೊಂಡು ಬರ್ತೀನಿ ಅಷ್ಟೇ. ಜಾಸ್ತಿ ಎಲ್ಲ ಕೊಟ್ಟು ತಗೊಂಬರೋದಿಲ್ಲ. ಯಾಕೆ ಅಂದರೆ ಕೆಲವೊಂದೊಂದು ಸರಿ ನಾವು ಜಾಸ್ತಿ ಕೊಟ್ಟು ತಗೊಂಬಂದಿದ್ದ ಗಿಡಗಳು ಬದುಕೋದೇ ಇಲ್ಲ, ಸತ್ತೋಗ್ಬಿಡುತ್ತೆ. ಅದೇ ನಾವು ಕಡಿಮೆ ದುಡ್ಡು ಕೊಟ್ಟು ತಗೊಬಂದು ಹಾಕೋಂಥ ಗಿಡಗಳನ್ನೇ ಬರೋದು. ನಾನು ಕವರಲ್ಲಿರೋಂತಹ ಗಿಡಗಳನ್ನೇ ತಗೊಬಂದಿದ್ದೀನಿ. ಯಾಕೆಂದರೆ ಅದು 25 ರೂಪಾಯಿ, ಪಾಟಲ್ಲಿರೋದು 30 ರೂಪಾಯಿ ಅಂದ್ರಲ್ಲ, ಸೇಮ್ ಎರಡು ಒಂದೇ, ಹೆಲ್ದಿಯಾಗಿದೆ. ಅಂದರೆ ಅದು ಪಾಟಲ್ಲಿದೆ, ಇದು ಕವರಲ್ಲಿದೆ ಅಷ್ಟೇ. ಹಾಗಾಗಿ ನಾನು ಕವರಲ್ಲಿರೋಂತಹ ಗಿಡಗಳನ್ನೇ ನಾಲ್ಕು ತೊಗೊಬಂದಿದ್ದೀನಿ. ಅಡ್ರೆಸ್ ಹಾಕಿಲ್ಲ ಅಂತೆಲ್ಲ ಕಮೆಂಟ್ ಮಾಡಬೇಡಿ, ಯಾಕೆಂದರೆ ವಿಡಿಯೋ ಪೂರ್ತಿ ನೋಡಿ. ನೀವು ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಹಾಕಿರ್ತೀನಿ. ನೀವು ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ನಿಮಗೇನೂ ಗೊತ್ತಾಗೋದಿಲ್ಲ. ಹಾಗಾಗಿ ವಿಡಿಯೋ ಪೂರ್ತಿ ನೋಡಿ. ನೋಡಿ, ಇದು ನರ್ಸರಿ ಅಡ್ರೆಸ್ಸು, ಫೋನ್ ನಂಬರು ಎಲ್ಲನೂ ಹಾಕಿದ್ದೀನಿ. ಚೆಕ್ ಮಾಡಿ ನೀವು ಫೋನ್ ಮಾಡ್ಕೊಂಡೋಗಿ ತಗೊಳ್ಳಿ. ಅಂದರೆ ಈ ಒಂದು ಅಡ್ರೆಸ್ ಹತ್ರನೇ ತುಂಬ ದೊಡ್ಡ ನರ್ಸರಿ ಇದೆ. ನೀವು ಫಸ್ಟ್ಗೆ ಒಂದು ಅಡ್ರೆಸ್ ಪಕ್ಕದಲ್ಲೇ ಬಿಲ್ಡಿಂಗ್ ಸಿಗುತ್ತೆ. ಆ ಬಿಲ್ಡಿಂಗಿಂದ ಒಳಗಡೆ ಹೋಗಿ ಒಂದೇ ರೋಡ್ ಇದೆ ನೋಡಿ. ಆ ಒಳಗಡೆ ಹೋಯಿತು ಅಂದರೆ ನಿಮಗೆ ಈ ನರ್ಸರಿ ಸಿಗುತ್ತೆ. ಅಂದರೆ ಎರಡು ಮೂರು ನರ್ಸರಿ ಇದೆ ಒಂದೇ ಕಡೆನೇ ನೋಡಿ. ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಹಾಕಿದ್ದೀನಿ, ಹೋಗಿ ತಗೊಳ್ಳಿ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.